ರಾಜ್ಯದ ಜನತೆ ಬಿಸಿಲಿಗೆ ಬೆಂದು ಹೋಗಿದ್ದಾರೆ. koppalada ದೇವಿಯ ದರ್ಶನವನ್ನ ಪಡೆಯೋದಕ್ಕೂ ಕೂಡ ಸಾಧ್ಯ ಆಗದೆ ಜನರು ಬಿಸಿಲಿನ ಬೇಗೆಗೆ ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. koppalada Huligemma ಭಕ್ತರು ಸುಸ್ತೋ ಸುಸ್ತು. ಭಕ್ತರನ್ನ ತಣಿಸೋದಕ್ಕೆ ಕುಡಿಯೋ ನೀರನ್ನೇ ರಸ್ತೆಗೆ ಚೆಲ್ಲಲಾಗಿದೆ. ಟ್ಯಾಂಕರ್ ಮೂಲಕ ರಸ್ತೆಗೆ ಕುಡಿಯೋ ನೀರನ್ನ ಚೆಲ್ಲಿದ್ದಾರೆ. koppalದಲ್ಲಿ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಟ್ಯಾಂಕರ್ ನೀರನ್ನ ಚೆಲ್ಲಿ ಭಕ್ತರನ್ನ ತಣಿಸುವಂತಹ ಕೆಲಸವನ್ನ ಕೂಡ ಇಲ್ಲಿ ಮಾಡಲಾಗಿದೆ. ರಣ ಬಿಸಿಲಲ್ಲೂ ಕೂಡ ದೇವಸ್ಥಾನಕ್ಕೆ ಜನ ಆಗಮಿಸ್ತಾ ಇದ್ದಾರೆ. ಹಬ್ಬದ ಹಿನ್ನೆಲೆಯಲ್ಲಿ ಜನರು ದೇವಾಲಯಕ್ಕೆ ಭೇಟಿಯನ್ನ ಕೊಟ್ಟು ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ koppalದಲ್ಲಿ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ದಾಖಲಾಗ್ತಾ ಇರುವಂತಹ ಬೆನ್ನಲ್ಲೇ ಇದೀಗ ಕುಡಿಯುವ ನೀರನ್ನ ಚೆಲ್ಲಿ, ಅಂದ್ರೆ ನೋಡಿ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಕುಡಿಯುವ ನೀರನ್ನ ನೆಲಕ್ಕೆ ಚೆಲ್ಲಾಗ್ತಾ ಇದೆ. ಅಂದ್ರೆ ಬಿಸಿ ಟಾರು, ಟಾರ್ನಲ್ಲಿ ನಡ್ಕೊಂಡು ಹೋಗೋದು ಕಷ್ಟ ಸಾಧ್ಯ ಆಗುತ್ತೆ, ಅದು ಕೂಡ ಚಪ್ಪಲಿ ಇಲ್ಲದೆ. ಸೊ ಈ ಹಿನ್ನೆಲೆಯಲ್ಲಿ ಕಾಲಿಗೆ ಸುಡಬಾರ್ದು ಅಂತ ಹೇಳಿ ಕುಡಿಯೋ ನೀರನ್ನ ಇಲ್ಲಿ ಬಳಕೆ ಮಾಡ್ಕೊಳ್ಳಾಗ್ತಾ ಇದೆ. ಮ್ಯಾಟ್ ಮೇಲೆ ಟ್ಯಾಂಕರ್ ಮೂಲಕ ನೀರನ್ನ ಹಾಕ್ಲಾಗ್ತಾ ಇದೆ. ಅಲ್ಲಿ ನಡ್ಕೊಂಡು ಬರುವಂತಹ ಸಂದರ್ಭದಲ್ಲಿ ಮ್ಯಾಟ್ ಮೇಲೆ ಕಾಲಿಟ್ಟಾಗ ಸ್ವಲ್ಪ ತಂಪಾಗತ್ತೆ ಜನರಿಗೆ ಅನ್ನುವಂತಹ ನಿಟ್ಟಿನಲ್ಲಿ ಕುಡಿಯುವ ನೀರನ್ನ ಮ್ಯಾಟ್ ಮೇಲೆ ಚೆಲ್ಲಿ ವ್ಯವಸ್ಥೆಯನ್ನ ಮಾಡ್ಲಾಗ್ತಾ ಇದೆ. ಹುಲಿಗೆಮ್ಮ ದೇವಿಗೆ ದೇವಸ್ಥಾನಕ್ಕೆ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಕೆ ಮಾಡುವಂತಹ ಭಕ್ತರಿಗೆ ಈ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡ್ಲಾಗ್ತಾ ಇರುವಂತದ್ದು ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ರಿ. ಯುಗಾದಿ ಹಬ್ಬ ವರ್ಷದ ಮೊದಲ ಹಬ್ಬದ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪೂಜೆಯನ್ನ ಸಲ್ಲಿಕೆ ಮಾಡ್ತಾರೆ ಕುಟುಂಬ ಸಮೇತವಾಗಿ. ಈ ಹಿನ್ನೆಲೆಯಲ್ಲಿ ನಲವತ್ತೆರಡು ಡಿಗ್ರಿ ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಬರುವಂತಹ ಭಕ್ತರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಟ್ಯಾಂಕರ್ ಮೂಲಕ ರಸ್ತೆಗೆ ಕುಡಿಯೋ ನೀರನ್ನ ಚೆಲ್ಲಾಗ್ತಾ ಇದೆ. ಬಿಸಿಲಿಗೆ ರಾಜ್ಯದ ಜನತೆ ಒಂದ್ ಕಡೆ ಬೇಸತ್ತು ಹೋಗಿದ್ದಾರೆ. ಬಿಸಿಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ರೀತಿಯ ವ್ಯವಸ್ಥೆಯನ್ನ ಮಾಡ್ಲಾಗ್ತಾ ಇದೆ.
ಇವತ್ತು ಒಂದು ಕಡೆ ಬಿಸಿಲ ಬೇಗೆಯನ್ನ ತಡೆದುಕೊಳ್ಳೋದಕ್ಕಾಗದೆ ಜನ ಪರದಾಡ್ತಾ ಇದ್ದಾರೆ, ಏನಪ್ಪಾ ಇಂಥ ಒಂದು ಬಿಸಿಲು ಅಂತೇಳಿ. ಮತ್ತೊಂದು ಕಡೆ ಬರ, ಭೀಕರ ಬರಗಾಲ ಎದುರಾಗ್ತಾ ಇದೆ. ತುಂಗಭದ್ರಾ ಒಡಲು ಈಗ ಖಾಲಿ ಖಾಲಿ ಆಗಿದೆ. ರಣ ಬಿಸಿಲಿನಿಂದ ಬತ್ತಿ ಹೋದಂತ ಗದಗದ ತುಂಗಭದ್ರಾ ನದಿ. ಬಿಸಿಲಿನ ತಾಪಕ್ಕೆ ಪ್ರಾಣಿ ಪಕ್ಷಿಗಳು ಇವತ್ತು ವಿಲವಿಲ ಅನ್ನುವಂತ ಸ್ಥಿತಿಗೆ ಬಂದು ತಲುಪಿದೆ. ಆಹಾರ ಇಲ್ಲದೆ ಕೋತಿಗಳು ಮುಖ ರೋದನೆಯನ್ನ ಅನುಭವಿಸ್ತಾ ಇದೆ. ಭೀಕರ ಬರಗಾಲಕ್ಕೆ ತುತ್ತಾದಂತಹ ತುಂಗಭದ್ರಾ ಒಡಲು ಈಗ ಖಾಲಿ ಖಾಲಿ ಆಗಿದೆ.
ನೋಡಿ, ಅಲ್ಲಿ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ. ಅಯ್ಯೋ ಅನ್ಸ್ಬಿಡುತ್ತೆ ಈ ದೃಶ್ಯವನ್ನ ನೋಡಿದ್ರೆ. ಇವತ್ತು ಅಲ್ಲಿ ಯಾವ ರೀತಿಯಾಗಿ ಮೂಕ ಪ್ರಾಣಿಗಳು ಕುಡಿಯೋದಕ್ಕೆ ನೀರು ಸಿಗದೆ ಯಾವ ರೀತಿಯಾಗಿ ಪರದಾಡ್ತಾ ಇದೆ ಅಂತೇಳಿ ನೋಡಿದ್ವಿ. ಮೂಕ ರೋದನೆಯನ್ನು ನೋಡಿ, ಅಲ್ಲಿ ತುಂಗಭದ್ರಾ ನದಿ ಒಂದು ಕಡೆ ಖಾಲಿ ಆಗಿದೆ. ಅದು ನದಿ, ಅದು ನಿಮಗೆ ಏನೋ ಒಂದು ಖಾಲಿ ಫೀಲ್ಡ್ ತರ ಕಾಣ್ತಾ ಇದೆಯಲ್ಲ, ಅದು ನದಿ, ತುಂಗಭದ್ರಾ ನದಿ. ಇವತ್ತು ಮಳೆ ಇಲ್ಲದೆ ನೀರಿಲ್ಲದೆ ಆ ರೀತಿಯಾಗಿ ಖಾಲಿ ಖಾಲಿ ಆಗಿದೆ. ಅದರಲ್ಲಿ ಪ್ರಾಣಿಗಳು ಓಡಾಡ್ತಾ ಇರುವಂಥ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಒಂದು ಕಡೆ ಸಾಕು ಪ್ರಾಣಿಗಳು, ಮೇಕೆಗಳು ಓಡಾಡ್ತಾ ಇರುವಂಥ ದೃಶ್ಯ, ಮತ್ತೊಂದು ಕಡೆ ವಾನರ ಸೇನೆ ಇವತ್ತು ಪರದಾಡ್ತಾ ಇದೆ ನೀರಿಲ್ಲದೆ, ಮೂಕ ರೋದನೆಯನ್ನು ಅನುಭವಿಸ್ತಾ ಇದೆ.
ನದಿಯನ್ನು ನೀರು ನೆಚ್ಚಿ ಹಲವಾರು ದನಕರುಗಳು ಸರ್. ಮನುಷ್ಯರಂತೂ ಎಲ್ಲೇ ಕುಡಿಬೋದು ಸರ್. ಮನುಷ್ಯರು ನೀರನ್ನು ಯಾವ ಬೋರ್ವೆಲ್ ಮುಖಾಂತರವಾಗಿ ಕುಡಿಬೋದು. ಆದರೆ ಹಲವಾರು ಪ್ರಾಣಿ ಇರ್ತಕ್ಕಂಥ ಕುರಿ ಆಗಿರ್ಬೋದು, ಮೇಕೆಗಳು, ಪ್ರಾಣಿ ಪಕ್ಷಿಗಳು, ಆಮ್ಯಾಗ ಜಲಚರ ಜೀವಿಗಳು ಕೂಡ ಇಲ್ಲಿ ನಶಿಸಿ ಹೋಗ್ಯವು ಸರ್. ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಅಂತೂ ಕುಡಿಯೋಕೆ ನೀರಿಲ್ಲ ಸರ್. ಮನುಷ್ಯನ ಹೆಂಗಾರ ಮಾಡಿ ಬದುಕಿಸ್ತಾ ಇದ್ದಾರೆ ಸರ್ ಜನ.
ರಣಭೀಕರ ಬಿಸಿಲಿಗೆ ತುಂಗಭದ್ರಾ ನದಿ ಸಂಪೂರ್ಣವಾಗಿ ಬತ್ತಿ ಹೋಗಿದೆ. ಹೀಗಾಗಿ ಜಾನುವಾರುಗಳು ಕೂಡ ಕುಡಿಯುವಲ್ಲೂ ನೀರಿಲ್ಲದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾವಿಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು. ಆ ಗದಗ ಜಿಲ್ಲೆ ಮುಂಡ್ರಿಗಿ ತಾಲೂಕಿನ ಕೊರಲಹಳ್ಳಿ ಬಳಿ ಇದ್ದೇವೆ. ಈ ಒಂದು ಕೊರಲಹಳ್ಳಿ ಬಳಿ ಇರುವಂತಹ ತುಂಗಭದ್ರಾ ನದಿ ಸಂಪೂರ್ಣವಾಗಿ ಬತ್ತಿ ಹೋಗಿದೆ. ಯಾವುದೇ ರೀತಿಯಿಂದ ಕುಡಿಯುವ ನೀರಿಲ್ಲ. ಹೀಗಾಗಿ ಇಲ್ಲಿ ಜಾನುವಾರುಗಳಾಗಿರ್ಬೋದು, ಮೇಕೆ, ಕುರಿಗಳಿಗೂ ಕೂಡ ನೀರಿಗಾಗಿ ಹಾಹಾಕಾರ ಉಂಟಾಗಿದೆ. ಸಣ್ಣ ಸಣ್ಣ ಹೊಂಡಗಳನ್ನು ಮಾಡಿ ಅಲ್ಪ ಪ್ರಮಾಣದ ನೀರು ಶೇಖರಣೆ ಏನಾಗಿರ್ತವೆ, ಇಂಥ ನೀರನ್ನು ಕೂಡ ಇವಾಗ ನೆಚ್ಕೊಂಡಿದ್ದಾರೆ. ಆದರೆ ಇವು ನೀರನ್ನು ಕೂಡ ಇಲ್ಲಿಯ ಜಾನುವಾರುಗಳಾಗಿರ್ಬೋದು, ಮೇಕೆ ಆಗಿರ್ಬೋದು, ಕುರಿಗಳು ಕೂಡ ಸೇವನೆ ಮಾಡ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ಬರ ಆವರಿಸಿದೆ. ಒಂದು ಕಡೆ ಮುದ್ರಣಕಾಶಿ ಗದಗ ಜಿಲ್ಲೆಯಲ್ಲಿ ಭೀಕರ ಬರಗಾಲ ಆವರಿಸಿದರೆ, ಈ ಸರಿ ರಣ ಭೀಕರ ಬಿಸಿಲು ಆವರಿಸಿದೆ. ಮೂವತ್ತರಿಂದ ಮೂವತ್ತೊಂಬತ್ತು ನಲವತ್ತು ಸೆಲ್ಸಿಯಸ್ ವರೆಗೂ ಕೂಡ ತಾಪಮಾನ ದಾಖಲಾಗ್ತಾ ಇದೆ. ಹೀಗಾಗಿ ಒಂದು ಕಡೆ ಪ್ರಾಣಿ ಪಕ್ಷಿಗಳು ಕೂಡ ನೀರಿಗಾಗಿ ಹಾಹಾಕಾರ ಉಂಟಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, ಗದಗ್.